ನಮ್ಮ ಸಭಾಭವನವನ್ನು ಪೂರ್ಣಗೊಳಿಸಬೇಕು ಅನ್ನುವಂಥದ್ದು ಎಲ್ಲರ ಮನಸ್ಸಿನಲ್ಲಿರುವಂಥದ್ದು ಮೊದಲಿಂದಲೂ. ಆ ಒಂದು ಕಾರ್ಯವನ್ನ ನಮ್ಮ ವಿಜಯ್ ಅವರು ಈಗಾಗಲೇ ಬಹಳ ಹಿಂದೆನೇ ಅವರು ವಹಿಸ್ಕೊಳ್ಳೋರಿದ್ರು, ಅದನ್ನ ಸಮಯ ಕೂಡಿ ಬಂದಿರಲಿಲ್ಲ ಅಂತ ಕಾಣುತ್ತೆ. ಈಗ ಅದು ಸಮಯ ಕೂಡಿ ಬಂದಿದೆ. ಇವತ್ತು ಅವರೆಲ್ಲರಿಗಾಗಿ ಅವರು ನಾನು ಜವಾಬ್ದಾರಿ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಜೊತೆಗೆ ನಾವು ಇಡೀ ಸಮಾಜ ಅವ್ರ ಜೊತೆಗೆ ಇರೋಣ. ಆ ಮೂಲಕ ನಾವೆಲ್ಲ ಸೇರಿ ಅದನ್ನ ಆದಂತ ಲೋಕಾರ್ಪಣೆಗೊಳಿಸಿ ಅಲ್ಲಿ ದೊಡ್ಡ ಕಾರ್ಯವನ್ನು ಮಾಡುವಂಥದ್ದು ಒಂದು ಕೆಲಸ. ಇನ್ನು ಎರಡನೇದಾಗಿ ನೀವು ಮುಖಂಡರು ಹೇಳಿದಂತೆ ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಆಡಳಿತ ಮಂಡಳಿ ಏನಿದೆಯಲ್ಲ ಅದರ ಒಂದು ಬದಲಾವಣೆಯನ್ನ ಮಾಡಿ ಹೊಸ ಕಮಿಟಿಯನ್ನು ಮಾಡಬೇಕು ಅನ್ನುವಂಥದ್ದು ನಿಮ್ಮೆಲ್ಲರ ಇಚ್ಛೆ. ಅದನ್ನ ಇವತ್ತು ಘೋಷಣೆ ಮಾಡ್ರಿ ಅಂತ ಹೇಳ್ತಾ ಇದ್ರಿ. ಇವತ್ತು ಬೇಡ, ಯಾಕೆ ಅಂತ ಹೇಳಿದ್ರೆ ಅದು ಕಾನೂನಿನ ತೊಡಕುಗಳಾಗುತ್ತೆ ಮತ್ತು ಬೇರೆ ಬೇರೆ ಮನಸ್ತಾಪಗಳಾಗ್ತದೆ. ನಾನು ಇನ್ನೊಂದು ಸಭೆಯನ್ನ ವಿಜಯದಶಮಿ ಮುಗಿದ ಮೇಲೆ ಒಂದು ಸಭೆಯನ್ನ ಕರೆದು ಆ ದಿವಸ ಅವರು ಕೂರಿಸ್ಕೊಂಡು ಅವ್ರು ಬರದೇ ಇದ್ರೆ ನಾವು ಮುಂದಿನ ಏನ್ ತೀರ್ಮಾನ ತಗೋಬೇಕು ಅದನ್ನ ಮಾಡ್ತೇವೆ. ಆದ್ರೆ ನಿಮ್ಮೆಲ್ಲರ ಸಹಕಾರ ಇರಲಿ. ಎರಡನೇದು. ಮೂರನೇದು, ನಮ್ಮ ಬಸವರಾಜ IT ಹೇಳಿದ್ರು, ಸಿದ್ಧಗಂಗಾ ಮಠ ಬೇರೆ ಬೇರೆ ಮಠಗಳಂತೆ ನಮ್ಮಲ್ಲಿನೂ ಶಿಕ್ಷಣ ಸಂಸ್ಥೆಗಳು ಮಠದಲ್ಲಿರುವಂತ ಬೇಕು ಅನ್ನುವಂಥದ್ದು ಹೇಳ್ತಾ ಇದ್ರು. ನಾವೀಗಾಗಲೇ ಮಠದಲ್ಲಿ ನಮ್ಮ ಹಿಂದಿನ ಗುರುಗಳ ಕಾಲದಿಂದಲೂ ಹೈಸ್ಕೂಲ್ಗಳು ಮತ್ತು ಬೇರೆ ಬೇರೆ ಕಾಲೇಜುಗಳು ಇವೆಲ್ಲ ಸಹ ನಡೆಸ್ತಾ ಬಂದ್ವಿ, ಕನ್ನಡ ಮೀಡಿಯಂ. ಈಗ ಆಂಗ್ಲ ಮಾಧ್ಯಮ ನಾವು ನಮ್ಮ ನಾಗರಾಜ್ ಅವರು, ಕ್ಲಾಸಿಕ್ ಲಕ್ಷ್ಮಣ್ ಉಪ್ಪಾರ್ ಅವರು, ಅವರಿಬ್ಬರು ಜವಾಬ್ದಾರಿ ಜೊತೆ ನಮ್ಮ ಮೌನೇಶ್ ಅವರು ಇಲ್ಲಿ ಹಿಂದೆ ಮುಂದೆ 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 ಬರ್ರಿ. ಮೌನೇಶ್, ಕ್ಲಾಸಿಕ್ ಲಕ್ಷ್ಮಣ ಮುಂದೆ ಬರ್ರಿ, ಲಕ್ಷ್ಮಣ ಉಪ್ಪಾರ್ ಮುಂದೆ ಬರ್ರಿ, AJ Nagaraj ಮುಂದೆ ಬರ್ರಿ. ಅವರು ಮೂರು ಜನನು ಈಗಾಗಲೇ ನಮ್ಮ ಮಠದಲ್ಲಿ ಶಿಕ್ಷಣ ಸಂಸ್ಥೆಗಳಿಗೆ ಪೂರ್ಣ ತೊಡಸ್ಕೊಂಡಿದ್ದಾರೆ. ಇಲ್ಲಿ ಈಗಾಗಲೇ CBSE ICSE syllabus ಈಗಾಗಲೇ LKG UKG ಅಂತ SLC ವರೆಗೂ ಈಗಾಗಲೇ ಪರ್ಮಿಷನ್ ತೆಗೆದುಕೊಂಡು ಈಗಾಗಲೇ ಅದೀಗ ಸುಮಾರು 400ಕ್ಕೂ ಹೆಚ್ಚಿನ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಆದ್ರೆ ನಮ್ಮ ಆಸೆ ಇರುವಂತಹದ್ದು ಒಂದ್ 2000 ಮಕ್ಕಳು ಇಲ್ಲಿ ಓದ್ಬೇಕು ನಮ್ಮ ಒಂದು ಕ್ಯಾಂಪಸ್ನಲ್ಲಿ ಅಂತೇಳಿ. ಅದಕ್ಕೆ ನೀವು ಇಡೀ ರಾಜ್ಯದಲ್ಲಿ ಇರುವಂತ ಮಕ್ಕಳನ್ನ ನಾಳೆ ಮುಂದಿನ ದಿವಸಗಳಲ್ಲಿ ಗುರುಕುಲದ ಶಿಕ್ಷಣದಲ್ಲಿ ನಾವು ಶಿಕ್ಷಣ ಸಂಸ್ಕಾರ ಎರಡೂ ಸಿಗ್ಬೇಕು ಅವ್ರಿಗೆ. ಇಲ್ಲಿ ಕನ್ನಡ ಮಾಧ್ಯಮದ ಸ್ಕೂಲ್ ಜೊತೆಗೆ ಆಂಗ್ಲ ಮಾಧ್ಯಮ ಬೇರೆ ಬೇರೆ ಎಲ್ಲೆಲ್ಲೋ ಕರ್ಕೊಂಡೋಗಿ ಮಕ್ಕಳ ಲಕ್ಷಗಟ್ಟಲೆ ಕೊಟ್ಟು ಫೀಸನ್ನ ಸೇರಿಸ್ತೇವೆ. ಆದ್ರೆ ಇಲ್ಲಿ ಸಹ ನಾವು ನಡಿಬೇಕು ಅನ್ನುವಂಥ ಇಚ್ಛೆ. ಅದಕ್ಕೆ ನಮ್ಮ ಕ್ಲಾಸಿಕ್ ಲಕ್ಷ್ಮಣ ಉಪ್ಪಾರ್ ಅವರ ಸಂಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ದೊಡ್ಡ ಸಂಸ್ಥೆಯನ್ನ ಕಟ್ಟಿದ್ದಾರೆ. ನಮ್ಮ ನಾಗರಾಜ್ ಅವರು, ಮೌನೇಶ್ ಮತ್ತೆ ಇನ್ನು ಉಳಿದಂತವ್ರು IT ಅಂತವ್ರು ಯಾರ್ಯಾರು ನೀವು ಶಿಕ್ಷಣದಲ್ಲಿ ಆಸಕ್ತಿ ಇದೆಯೋ ನೀವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸಿ ಆ ಒಂದು ಕಾರ್ಯ ಮಾಡಿದ್ರೆ ಖಂಡಿತ ನಮ್ಮ ಮಕ್ಕಳಿಗೆ ನಾವು ಆದಷ್ಟು ಕಡಿಮೆ ವೆಚ್ಚದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಮಕ್ಕಳಿಗೆ ಅದನ್ನು ಮಾಡಿ ಒಳ್ಳೆ ಕ್ವಾಲಿಟಿ ಶಿಕ್ಷಣವನ್ನ ಕೊಡುವಂಥದ್ದು ಮತ್ತೆ ಉನ್ನತ ಶಿಕ್ಷಣ ಮುಂದಿನ ದಿವಸಗಳಲ್ಲಿ ನನ್ನ ಆಲೋಚನೆ ಇರುವಂತದ್ದು ಇಲ್ಲಿ ಮುಂದಿನ ದಿವಸಗಳಲ್ಲಿ ಆ ಭವನ ಮುಗಿದ ತಕ್ಷಣವೇ ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಅಂದ್ರೆ ಒಂದು ಪ್ರಾಕೃತಿಕ ಚಿಕಿತ್ಸಾಲಯವನ್ನು ಮಾಡಬೇಕು ಅಂತ ಈಗಾಗಲೇ ನಾವು ಯೋಜನೆಯನ್ನು ಹಾಕಿ ಡಾಕ್ಟರ್ಗಳು ಈಗಾಗಲೇ ಮುಂದೆ ಬಂದಿದ್ದಾರೆ. ಪ್ರಕೃತಿ ಚಿಕಿತ್ಸಾಲಯ ಮಾಡಿ ಒಂದು ಒಳ್ಳೆಯ ಕಾಲೇಜಲ್ಲಿ ತರಬೇಕು ಅನ್ನುವಂಥದ್ದು ಇದೆ. ಅದರ ಜೊತೆಯಲ್ಲಿ ಇನ್ನು ಬೇರೆ ಬೇರೆ ನೀವು ಹೇಳುವಂಥ ಮುಂದಿನ ದಿವಸಗಳಲ್ಲಿ ಅವು ಏನು ಕಾರ್ಯ ಆಗುತ್ತೋ ಅದನ್ನು ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಆಶಿಸಿ ನಿಮ್ಮ ನಿಮ್ಮ ಭಾಗದ ಅಭಿವೃದ್ಧಿ ಕೆಲಸಗಳನ್ನು ನಾವು ನಿಮ್ಮ ಜೊತೆಗೆ ಇರ್ತೇವೆ. ಹಾಗೆ ನೀವೆಲ್ಲ ಬೆಳೆ
ಮಾಡಿಕೊಡ್ಬೇಕು. ನೀನು ಆಟ ಬಿಟ್ಟು ಸಾಕು ಅಂದ್ರೆ ನಾವೆಲ್ಲ ದುಡ್ಡು ಕೊಡ್ತೀವಿ ಕಣಪ್ಪ ವಿಜಯಣ್ಣ, ಸರಿಯಾ? ವಿಜಯರವರಿಗೆ, ಎಚ್.ಎನ್. ವಿಜಯರವರಿಗೆ, ನಮ್ಮ ಸಮಾಜದ ಕಣ್ಮಣಿ ವಿಜಯರವರಿಗೆ ಪರಮ ಪೂಜ್ಯರ ಆಶೀರ್ವಾದವನ್ನು ಪಡ್ಕೊಂಡು ನಾನು ಆ ಕಟ್ಟಡವನ್ನು ಪೂರ್ತಿ ಮಾಡಿಕೊಡ್ತೇನೆ ಅಂತೇಳಿ ಪ್ರಮಾಣಪೂರ್ವಕವಾದ ಸಂಕಲ್ಪವನ್ನು ವಿಜಯರವರು ಮಾತಾಡ್ತಾರೆ. ಒತ್ಕೊಳ್ಳಿ ಒತ್ಕೊಳ್ಳಿ ಸರ್, ನಾವು ಓದಿ.
ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಬುದ್ಧಿಯವರು ನಾನು ಮಾತಾಡಿ ನಾನೇ ನನಗೆ ವಹಿಸ್ತಾ ಇದ್ದಾರೆ.
ಹೌದು, ಅದೇ ಗುರುವಿನ ಆಶೀರ್ವಾದ.
ಬುದ್ಧಿಯವರ ಸಮ್ಮುಖದಲ್ಲಿ ಎಲ್ಲರ ಅಭಿಪ್ರಾಯದಂತೆ ನಾನು ಒಪ್ಕೊಳ್ಳೋದಕ್ಕೆ ಮುಂಚೆ ಒಂದೇ ಮಾತು, ಇವತ್ತು ಏನು ನೀವು ಹೇಳ್ತಾ ಇದ್ದೀರಿ ಅದು ಕಂಪ್ಲೀಟ್ ಆಗೋವರೆಗೂ ನೀವು ನನ್ನ ಜೊತೆ ಇರ್ತೀನಿ ಅಂದರೆ ಇರ್ತೀವಿ ಅಂತ ಇಲ್ಲಿ ಹೇಳಿ, ಆಮೇಲೆ
ಇರ್ತೀವಿ. ಇಲ್ಲಪ್ಪ ಸ್ವಾಮಿ, ಇರ್ತೀವಿ ಇರ್ತೀವಿ. ನೀನು ಇರ್ತೀವಿ, ಮಾತ್ರ ನಿಂದು ಇಲ್ವಪ್ಪ ವಿಜಯಣ್ಣ.
ಆಮೇಲೆ ನಮ್ಮ ಸಮಾಜಕ್ಕೆ ಏನು ಒಳ್ಳೇದಾಗುತ್ತೆ ಅಂದರೆ ಮೊದಲನೇವನೇ ನಾನಾಗಿರ್ತೀನಿ.
ಓಕೆ ಓಕೆ,
ಎಷ್ಟೇ ಕಷ್ಟ ಆದ್ರೂ ಇದನ್ನ ಬುದ್ಧಿಯವರ ಆಶೀರ್ವಾದ ಪಡ್ಕೊಂಡು ಅದನ್ನ ನಮ್ಮ ಕಮ್ಮಿ ಎಲ್ಲರ ಜೊತೆಯಾಗಿ ಒಟ್ಟುಗೂಡಿ ಹೋಗೋಣ ಅಂತ ಹೇಳ್ತೀನಿ.
ಭಗೀರಥನಾಣೆ ನಾನು ಮಾಡ್ತೀನಿ ಆ ಕಾರ್ಯ ಅನ್ರಿ.
ಆಯ್ತು, ಭಗೀರಥ ಆಣೆ ನಮ್ಮ ಬುದ್ಧಿಯವರ ಆಣೆ ನಾವು ಮಾಡ್ತೀವಿ.
ಏ ಶಂಕರ್, ರೇ ಗೌರವಾಧ್ಯಕ್ಷರು ಅವರೇ ಅಂತ ಹೇಳಪ್ಪ.
ಸರಿ.
ಅಲ್ಲ.
ಎಲ್ಲ ಆತ್ಮೀಯ ಸದಸ್ಯರು ನೀವೆಲ್ಲ ಎದ್ದು ನಿಂತ್ಕೊಂಡು ನೋಡಿದ್ರೆ ನೀವು ಖುಷಿನೂ ಆಗಿದೆ ಮತ್ತು ಹೋಗುವಾಗ ಅಂತದನ್ನ ಆದಷ್ಟು ಬೇಗ ಈಡೇರಿಸ್ತೇವೆ ಅನ್ನುವಂಥ ಮಾತನ್ನ ನಾನು ಹೇಳಿ, ಜೊತೆಯಲ್ಲಿ ಇವತ್ತು ಅವರು ಹೇಳಿದರು, ಅಪ್ಪಾಜಿ ನಾನೀಗ 10 ಲಕ್ಷ ರೂಪಾಯಿ ಈಗ ಮಾಡ್ತೀನಿ, ಮುಂದೆ ನಿಮಗೇನ ಅಂತ. ನನ್ನ ಒಂದು ಆಸೆ ಏನಿತ್ತು ಅಂತ ಹೇಳಿದ್ರೆ, ಅವ್ರು ನಿಮ್ಗೆ ಗೊತ್ತಿಲ್ಲ ಭಾಳ ಅವ್ರು ಏನೇನು ಮಾಡಿದ್ದಾರೆ ಅಂತ ನಾನು ಎಲ್ಲ ಹೇಳಲಿಕ್ಕೆ ಹೋಗಲ್ಲ. ಒಂದು 10-10 ಕೋಟಿ ಕೊಟ್ಟಿದ್ದಾರೆ. ಒಂದೊಂದು ಒಬ್ಬ ವ್ಯಕ್ತಿಗಳನ್ನು ಉಳಿಸ್ಬೇಕು, ಒಂದೊಂದು ದೊಡ್ಡ ದೊಡ್ಡ ಲೀಡರ್ಗಳು ಅಂತೇಳಿ ಮಾಡಿರೋಂಥ ಲೆಕ್ಕ ಹಾಕಿದ್ರೆ ಅವ್ರಿಗೆ ಮಾಡ್ಲಿಕ್ಕೆ ಏನು ಕಷ್ಟ ಅಲ್ಲ. ಅದಕ್ಕೆ ನನ್ನ ಆಸೆ ಏನಿದೆ ಅಂದ್ರೆ ನಿಮ್ಮೆಲ್ಲರ ಪರವಾಗಿ ನೀವೇನೇನು ಕೊಡ್ತೀರ ಅದನ್ನೆಲ್ಲ ಅಲ್ಲಿ ಕೊಟ್ಟು ಸರ್ಕಾರದ ಕೊಟ್ಟು ಅವರಿಗೆ ಅವ್ರ ನಾಗರತ್ನ ಮೇಲೆ ಹಿಂದೆ ಅಪ್ಪಾಜಿ ಯಾಕೆ ನೀವು ಹಿಂಗೆ ಮಾಡ್ತಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಬಿಡ್ರಿ, ಅವ್ರಿಗೆ ಮಾಡಲಿ, ಈಗ ಅವ್ರು ಏನಿದ್ರು ದುಡ್ಡು ಹಾಕಿ ಮಾಡಲಿ, ನಾವು ದುಡ್ಡು ಆಮೇಲೆ ಕೊಟ್ಟರಾಯ್ತು, ನಾವೀಗ ಅಲ್ಲಿ ಹೋಗುತ್ತೆ ಅಂತ ಹೇಳುತ್ತೆ ನಾಗರತ್ನಮ್ಮ. ಹಂಗಾಗಿ ಅವ್ರಿಗೆ ಕೆಲಸ ನಾವು ಶುರು ಮಾಡ್ತೀವಿ. ನಮ್ಮ ಬಸವನವ್ರು ಇರ್ತಾರೆ, ಈಗ ಅದನ್ನೇನೇನು ಹಂತ ಹಂತವಾಗಿ ಯಾರ್ಯಾರು ಕೊಡ್ತಾರೋ ಅದನ್ನು ಅವರೆಲ್ಲ ಕೊಟ್ಟು ಕೊಟ್ಟಲ್ಲಿ ಒಟ್ಟು ನಮ್ಮ ಕೆಲಸ ನಿಲ್ದಂಗೆ ನಮ್ಮ ವಿಜಯ್ ಅವ್ರಿಗೆ ಜವಾಬ್ದಾರಿ ಕೊಡೋಣ. ಒಟ್ಟಿಗೆ ಅವ್ರು ಈಗ ಸೋಮಣ್ಣ ನೀವೆಲ್ಲ ಸೇರ್ಕೊಂಡು ಅವ್ರಿಗೆ ಏನು ಮಾಡ್ತಾರೆ, ಒಟ್ಟಿಗೆ ಈಗ ಅವರಿಂದ ಅಲ್ಲಿ ಒಟ್ಟಿಗೆ ಆ ಕಾಮಗಾರಿ ಆಯ್ತು, ರಾಜ್ಯ ಮಟ್ಟದಲ್ಲಿ ಇಂಥದ್ದು ಆಯ್ತು ಅಂತೇಳಿ ಯಾವ ಅಧಿಕಾರ ಕೊಟ್ಟಿಲ್ಲ ನಾವು ಅವ್ರಿಗೆ.
ಅಧಿಕಾರ ಇದ್ದಲೇ ಅವ್ರು ಮಾಡಿ ತೋರಿಸಿರುವಂತ, ಅಧಿಕಾರ ಇದ್ದವ್ರು ಮಾಡ್ತಾ ಇಲ್ಲ, ಅಧಿಕಾರ ಇಲ್ಲದಿದ್ದವ್ರು ಮಾಡ್ತಾರೆ ಅನ್ನುವಂಥದ್ದನ್ನ ನಾವು ತೋರಿಸ್ಕೊಡ್ಬೇಕಾಗ್ತದೆ. ಹಾಗಾಗಿ ಅವರ ಜೊತೆ ನಾವೆಲ್ಲರೂ ನಿಲ್ಲೋಣ, ನಾವೆಲ್ಲ ಜೋಳಿಗೆ ಹಾಕೊಂಬಂತಂದು ಕೊಡ್ತೇವೆ, ಆ ಕೆಲಸ ಪೂರ್ಣ ಮುಗಿಸೋಣ. ಅದಕ್ಕೆ ನಮ್ಮ ವಿಜಯ್ ಅವರು ಅದರ ಮುಂಚೆ ಜವಾಬ್ದಾರಿ ತೆಗೆದುಕೊಂಡು ಅವರು ಶುರು ಮಾಡಲಿ ಅಂತ ಹೇಳ್ತಾ, ಮತ್ತೆ ಉಳಿದಂತೆ.
ಜನಗಳದೇನೋ ಅದ್ರ ಬಗ್ಗೆ ಬೇಡ, ನಮಗಿರೋದು ಒಬ್ಬರೇ ಸ್ವಾಮೀಜಿ, ಒಬ್ಬರೇ ಬುದ್ಧಿಯವರು ನಮ್ಮ ಸ್ವಾಮೀಜಿ. ಇರೋವರೆಗೂ ನಾವು ಜೊತೆಲಿರ್ತೀವಿ ಅಂತ ಹೇಳ್ತಾ ನಾನು ಬುದ್ಧಿಯವ್ರಿಗೆ ಹೇಳಿದ್ದೀನಿ, ಒಂದು MLA ಅಂತಾರೆ, ನಮ್ಮಲ್ಲಿ 12 ಲಕ್ಷ ಅಂತಾರೆ, 7 ಲಕ್ಷ ಅಂತಾರೆ, ಮಿನಿಮಮ್ 20 ಲಕ್ಷ ಇರ್ಬೋದು. 2 ಲಕ್ಷ ಜನಕ್ಕೆ ಒಬ್ಬ MLA ಅಂದ್ರೂ 10 ಜನಕ್ಕೆ ಸೀಟ್ ಕೊಡ್ಬೇಕು ನಮ್ಮಲ್ಲಿ. ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, JDS ಇರ್ಬೋದು, ನೀವು BJP ಇರ್ಬೋದು, ನೀವು ಯಾವ ಪಕ್ಷದಲ್ಲಿ ತಗೊಬರ್ತೀರಾ ಅವಾಗಂತೂ ಸಂಪೂರ್ಣ ಸಪೋರ್ಟ್ ನಂದಿದೆ. ನಾನು ಸ್ವಾಮೀಜಿಯವ್ರ ಹತ್ರ ನೇರವಾಗಿ ಹೇಳಿದ್ದೀನಿ, ಇಲ್ಲಿವರೆಗೂ ಅವ್ರು ಆಗೋದನ್ನೇ ನೋಡ್ಬಿಟ್ರೆ ಸಾಕು, ಅದೇ ದೊಡ್ಡಿದು ಅನ್ಕೋತಾರೆ. ಆಗಲ್ಲ. ನಮ್ಮ ಸಮಾಜದಲ್ಲಿ ಇರೋರ್ನ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಅವರಲ್ಲಿ ಇರೋದನ್ನ ಸಣ್ಣ ಪುಟ್ಟ ಅವ್ರವ್ರ ಕೈಲಾಗಿ ಮಾಡಲಿ, ಮಿನಿಮಮ್ 8ರಿಂದ 10 ಸೀಟ್ ಕೊಡಲೇಬೇಕು. ಆ ಭಾಗದಲ್ಲಿ ಯಾರು ನಿಲ್ತಾರೆ ಅವರು ಸಪೋರ್ಟ್ ಮಾಡೋಣ ನಾವು ಪಕ್ಷಾತೀತವಾಗಿ. ಬೇರೆ ಪಕ್ಷಗಳು ನೋಡಿದ್ದೀರಾ, ಅವ್ರು ಚೆನ್ನಾಗಿ ನಿಂತ್ಬಿಟ್ರೆ ಮುಗಿದೋಯ್ತು, ಅವ್ರ ಪಕ್ಷ ನೋಡಲ್ಲ, ಒಳಗಡೆ ಓಟ್ ಬಿಸಾಕ್ ಅವ್ರು ಗೆಲ್ಸ್ಕೊಂಡು ಹೋಗ್ತಾರೆ. ಆದರೆ ಅದು ನಮ್ಮ ಸಮಾಜದಲ್ಲಿ ಇಲ್ಲ. ನಮ್ಮ ಸಮಾಜದಲ್ಲಿ ಯಾರಾದ್ರು ಒಂದು ZP seat ಕೊಟ್ಟರೆ ಅಲ್ಲಿ ಇಬ್ರು ನಿಲ್ಸಿರ್ತಾರೆ ನಮ್ಮ ಸಮಾಜದವ್ರನ್ನೇ. ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಬೇಕು ಅಂದ್ರೆ ಒಬ್ರು ಮುಳುಗೋಗ್ತಾರೆ. ಆಗಲ್ಲ. ಒಬ್ರು MLA ಕೊಟ್ಟಾಗ ನೀವೆಲ್ಲರೂ ಸಪೋರ್ಟ್, ಯಾರೇ ಆಗಿರ್ಬೋದು ಅವರು, ನಿಮ್ಗೆ ಆಗಲಿಲ್ಲ ಅಂದ್ರೂ ಸಮಾಜ ನೋಡಿ ನಾವು ಮುಂದೆ ಬರಬೇಕು ಅಂದ್ರೆ ಆ ಥರ ಮಾಡಬೇಕು. ಮುಂದಿನ ದಿನ ನಾವು ಹಂಗೆ ಮಾಡಿದಾಗ ಮಾತ್ರ ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಒಗ್ಗಟ್ಟನ್ನು ತೋರ್ಸೋಕೆ ಮಾತ್ರ ಸಾಧ್ಯ. ಇಲ್ಲ ಅಂದರೆ ನಮ್ಗೆ ಇನ್ನಾಗಲ್ಲ. ಈಗ ನಮ್ಮ ಕಾಲಕ್ಕೆ ಮುಗೀತು, ಇನ್ನೇನು ಮಕ್ಳ ಕಾಲಕ್ಕೆ ನೋಡಬೇಕು. ಈಗ ಎಲ್ಲ ಹಿರಿಯವರು ಇದ್ದಾರೆ, ಈಗ ನಾವೇ ಚಿಕ್ಕವ್ರು ಇರಬೇಕು ಸ್ವಲ್ಪ. ಆದ್ದರಿಂದ ನಾನಲ್ಲಿ ಇರೋದನ್ನ ಹಂಚ್ಕೊಂಡಿದ್ದೀನಿ. ಮುಂದಿನ ದಿನದಲ್ಲಿ ಒಗ್ಗಟ್ಟಿರೋಣ. ಬುದ್ಧಿಯವ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧನಾಗಿರ್ತೀನಿ ಅಂತ ಹೇಳ್ತಾ ನಮ್ಮ ಸಮಾಜದ ಸಂಘ ಇದೆ, ಅಧ್ಯಕ್ಷ ಇದ್ದಾರೆ, ಮತ್ತು ಆ ಟೀಮ್ ಏನಿದೆ ಸ್ವಲ್ಪ ಎಲ್ಲರ ಒಪ್ಪಿಗೆ ಮೇರೆಗೆ ಎಲ್ಲರ ಅನಿಸಿಕೆ ತಗೊಂಡು ಚೇಂಜ್ ಮಾಡಲಿ. ಯಾರು ಓಡಾಡ್ತಾರೆ, ಯಾರು ಆಕ್ಟಿವ್ ಆಗಿ ಓಡಾಡ್ತಾರೆ ಅವರು ಕೊಡಲಿ. ಇಲ್ಲಿ ಯಾರಿಗಾರು ಕೊಡ್ಬೋದು, ಇಲ್ಲಿರೋರಲ್ಲಿ ಕೆಳಗಡೆ ಇರೋರಿಗೆ ಕೊಡ್ಬೇಕು ಸರ್ ನೀವು. ಇಲ್ಲಿರೋರ್ನ ಬಿಟ್ಟು ಅಲ್ಲಿ ಯಾರು ಆಕ್ಟಿವ್ ಆಗಿ ಓಡಾಡ್ತಾರೆ ಅವರು ಕೊಡಿ. ಇದು ನನ್ನ ಎಲ್ಲರ ಸಲಹೆ ಮೇಲೆ ನನ್ನ. ಮತ್ತು ಅದಾದಮೇಲೆ ಅದು ಅಧ್ಯಕ್ಷ ಆದಮೇಲೆ ಜಿಲ್ಲಾಧ್ಯಕ್ಷ ಚೇಂಜ್ ಆಗಬೇಕು. ಈಗಿರೋರು ನಿಮ್ಗೆ ಯಾರಾದ್ರು ಒಳ್ಳೆಯವರು ಅಂದರೆ ಇರಿಸ್ಕೊಳ್ಳಿ, ಇಲ್ಲಾಂದರೆ ಚೇಂಜ್ ಮಾಡಿ. ಜಿಲ್ಲಾಧ್ಯಕ್ಷ ಚೇಂಜ್ ಆದಮೇಲೆ ತಾಲೂಕು ಅಧ್ಯಕ್ಷ ಚೇಂಜ್ ಆಗಬೇಕು. ಆಮೇಲೆ ಅಲ್ಲಿ ಇದು ಬರುತ್ತೆ ಗ್ರಾಮ ಪಂಚಾಯತಿ, ಇವೆಲ್ಲ ಆಮೇಲೆ ನೋಡೋಣ. ಮೊದಲು ಇದು ಮೇಯ್ನಿನ ಏನಿದೆ ಎಲ್ಲರೂ ಇದನ್ನು ಮಾತಾಡ್ತಾ ಇಲ್ಲ ಬುದ್ಧಿಯವರಿನ ಮುಂದೆ. ಈ ಬೇರೆಯವ್ರು ಮಾತಾಡೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲರ ಮನಸ್ಸಲ್ಲೂ ಇದೆ, ಯಾಕೆ ಅಂದರೆ ಮಿನಿಸ್ಟರ್ ಆಗ್ಬೇಕಲ್ಲ ನಾನು, ಹಾಲಿ MLA ಇದ್ದಾರೆ ಏನು ಅನ್ಕೋಬಿಡ್ತಾರೋ, ಇದು ಎಲ್ಲರ ಮನಸ್ಸಲ್ಲೂ ಇದೆ. ಅದನ್ನು ಬಿಡಿ, ಬೇರೆಯವ್ರಿಗೆ ಆಕ್ಟಿವ್ ಆಗಿ ಓಡಾಡೋರು ಕೊಡಿ. ಇದನ್ನು ನಾನು ಒಂದು 16 ಬಾರಿ ಫೋನಲ್ಲಿ ಮಾತಾಡಿದ್ದೀನಿ, ಮತ್ತು ನೇರವಾಗೂ ಒಂದ್ಸರಿ ನಂಜನಗೂಡಲ್ಲಿ ಮಾತಾಡಿದ್ದೀನಿ. ಅದಕ್ಕೆ ಬುದ್ಧಿಯವರು ವಿಜಯ್ಗೆ ಹೇಳ್ಕೊಟ್ಬಿಟ್ಟು ಮಾತಾಡ್ಸಿದ್ದಾರೆ ಅಂತ ಬುದ್ಧಿಯವರು ಬೈಸ್ಕೊಂಡ್ರಂತೆ ಅಂತೆ.
ಅದು ಎಲ್ಲರ ಅಪ್ಪಣೆ ಮೇರೆಗೆ ನಾನು ಮಾತಾಡಿದ್ದೀನಿ. ಇನ್ನು ಯಾರೂ ಮಾತಾಡೋದು ಬೇಡ. ಇದನ್ನು ಬುದ್ಧಿಯವರೇ ತೀರ್ಮಾನ ತಗೋಬೇಕು. ಅವ್ರು ಏನು ತೀರ್ಮಾನ ತಗೋತಾರೆ ನಾವೆಲ್ಲ ಭದ್ರಾಗಿರ್ತೀವಿ, ತಿರುಗಿಸಿ ಮಾತಾಡಲ್ಲ. ಈಗ ನೀವು ಎಲ್ಲನೂ ಹೇಳ್ತಾ ಇದ್ದೀರ, ನಮ್ಗೆ ಇದು ಮಾಡ್ಬೇಕು, ನೀವು ಹೇಳಿದ್ದೆಲ್ಲ ಮಾಡ್ಕೊಡೋಣ, ಒಗ್ಗಟ್ಟು ತೋರ್ಸೋಣ. ಈಗ ನಮ್ಮದು ಬೆಂಗಳೂರಿಗೆ ಕಟ್ಟಡಕ್ಕೂ ಮಾಡೋಣ, ಇನ್ನೂ ಸಾಲಿಲ್ಲ ಅಂದರೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾಗರಾಜ್ ಇದ್ದಾರೆ, ನಮ್ಮ ಲಕ್ಷ್ಮಣ್ ಇದ್ದಾರೆ, ಎಲ್ಲ ಇದ್ದಾರೆ. ಇನ್ನು ಸಂಪೂರ್ಣ ಮಾಡೋಣ. ಫಸ್ಟ್ ಈ ಕಾರ್ಯ ಆದರೆ ಇನ್ನೂ ಜಾಸ್ತಿ ನಿಮಗೆ ಇನ್ನೂ ಉಳಿಯುತ್ತೆ, ಕೊಡೋರು ಇನ್ನೂ ಜಾಸ್ತಿ ಬರ್ತಾರೆ. ಇದನ್ನ ಗುರುಗಳು ನೋಡಿ ಅರ್ಥ ಮಾಡ್ಕೊಂಡು ಒಂದು ಎಲ್ಲರ ಅನಿಸಿಕೆಯನ್ನು ನೆರವೇರಿಸಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದು ಈಗಾಗಲೇ ನಮ್ಮ ವಿಜಯಣ್ಣರು ಹೇಳ್ದಂಗೆ ನೀವು ಬಹುತೇಕ ಎಲ್ಲರ ಮನಸ್ಸಿನಲ್ಲಿ ಇದೆ. ಭಾಳಷ್ಟು ಸಂದರ್ಭಗಳು ಈಗಾಗಲೇ ಸಭೆಗಳಲ್ಲಿ ಮಾತನಾಡಿದ್ದೇವೆ, ಸಭೆಗಳಲ್ಲಿ ಇದಾಗಲೇ ಚರ್ಚೆನೂ ಆಗಿದೆ. ಹಿಂದೆ ಅನೇಕ ಸಾರಿಗಳಲ್ಲೆಲ್ಲ ಮುಗಿದಂಥ ವಿಚಾರ, ಮಾತಾಡಿರೋಂಥ ವಿಚಾರಗಳನ್ನೇ ಈಗ ಅದಕ್ಕೆ ಎಲ್ಲರೂ ಮತ್ತೆ ಪ್ರತಿಯೊಬ್ಬರೂ ನೀವು ಮತ್ತೆ ಮಾತಾಡ್ಸೋದಕ್ಕಿಂತ ಅವರ ಅಭಿಪ್ರಾಯದ ಮೇರೆಗೆ, ಅವ್ರದ್ದು ಅಂತಲ್ಲ ನಿಮ್ಮೆಲ್ಲರ ಅಭಿಪ್ರಾಯದ ಮೇರೆಗೆನೆ ಈಗ ನಾವು ಒಂದು ಈಗಾಗಲೇ ಕಳೆದ ಒಂದು ತಿಂಗಳಲ್ಲಿ ಈಗಾಗಲೇ ಮಾತನಾಡಿದ್ದೇವೆ. ಈಗ ದಸರಾ ವಿಜಯದಶಮಿ ಮುಗಿದ ಮೇಲೆ ಈ ಒಂದು ಬೆಂಗಳೂರಿನಲ್ಲಿ ಒಂದು ಸಭೆಯನ್ನು ಕರೀಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಬೆಂಗಳೂರಲ್ಲಿ ಒಂದು ಸಭೆಯನ್ನು ಮಾಡಿ ಮುಖ್ಯಸ್ಥರುಗಳೆಲ್ಲ ಸೇರಿಕೊಂಡು ಅವ್ರೇನು ಕಾರಣ ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ವಿರುದ್ಧವಾಗಿ ಕೇಸ್ ಹಾಕಿಬಿಟ್ಟಿದ್ದಾರೆ, FIR ಮಾಡಿದ್ದಾರೆ. FIR ಮಾಡಿರೋದ್ರಿಂದ ನಾವು ಕರೀಲಿಕ್ಕೆ ಬರ್ತಾ ಇಲ್ಲ, ಕಾನೂನು ತೊಡಕಿದೆ ಅಂತೇಳಿ ಅದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಕೆಲವು ಮುಖ್ಯಸ್ಥರುಗಳು ಸೇರಿ ಯಾರು ಅದನ್ನು FIR ಮಾಡಿದ್ದಾರೆ ಅವ್ರ ಹತ್ರ ಮಾತಾಡಿ, ನೋಡಪ್ಪ ಸಮಾಜ ಸಂಘಟನೆ ಹಾಳಾಗಬಾರ್ದು, ನೀವೆಲ್ಲರೂ ಸಹ ಏನು ಮಾಡಿದಾರೋ ಅದನ್ನು ಬದಲಾವಣೆ ಆಗಬೇಕು, ಹೊಸ ಆಡಳಿತ ಆಗಬೇಕು ಅಂತ ನಿಮ್ಮೆಲ್ಲರೂ ಬಯಸ್ತಿದ್ದೀರ ಅಂತ ಅಂದಮೇಲೆ ನೀವೆಲ್ಲರೂ ಅದನ್ನು ಕೇಸನ್ನು ವಿತ್ಡ್ರಾ ಮಾಡ್ಕೊಳ್ಳೋಂಥ ಕೆಲಸ ಮಾಡಿರಿ. ನಾವು ಈ ಹೊಸ ವರ್ಷಕ್ಕೆ ಹೊಸ ಆಡಳಿತ ಮಂಡಳಿಯನ್ನು ರಚನೆ ಮಾಡೋಣ. ಈ ರಾಜ್ಯ ಮಟ್ಟದಲ್ಲಿ ಹೊಸ ಸಂಘಟನೆಯನ್ನು ಮಾಡಲಿಕ್ಕೆ ಗುರುಗಳನ್ನ ನಾನು ಒಪ್ಪಿಸ್ಕೊಂಡು ನಾವು ಮಾಡ್ತಾ ಇದ್ದೇನೆ. ನೀವೆಲ್ಲ ಜವಾಬ್ದಾರಿ ತೆಗೆದುಕೊಳ್ಳ್ರಿ. ನಾನು ಸಹ ಅವ್ರು ಯಾರಿದ್ದಾರೋ ಅವರಿಗೆ ಸಂಪರ್ಕ ಮಾಡಿ ಹೇಳಲಿಕ್ಕೆ ಮಾಡ್ತೇನೆ. ಆದಷ್ಟು ಬೇಗ ಆ ಸಂಘಟನೆನ ನಾವು ಹೊಸ ಸಂಘಟನೆ ಮಾಡಿ ಹೊಸ ಆಡಳಿತ ಮಂಡಳಿಯೊಂದಿಗೆ ರಾಜ್ಯದಲ್ಲಿ ಈಗ ನಮ್ಮ ಕರ್ನಾಟಕ ರಾಜ್ಯ ಉಪ್ಪಾರ ಸಂಘ ಜೊತೆಗೆ ಮಹಿಳಾ ಸಂಘಟನೆ ಮತ್ತು ಯುವಕ ಸಂಘಟನೆ, ನೌಕರ ಸಂಘಟನೆ ರಾಜ್ಯ ಮಟ್ಟದಲ್ಲಿ ಎಲ್ಲವನ್ನೂ ಸಹ ಸರಿಪಡಿಸಿ, ಆಮೇಲೆ ಜಿಲ್ಲಾ ಸಂಘಟನೆಗಳು, ತಾಲೂಕು ಸಂಘಟನೆಗಳು ಇವೆಲ್ಲವನ್ನು ನಾವು ಮಾಡಿದರೆ ಖಂಡಿತ ಅವ್ರು ಹೇಳಿದಂತೆ ನಮ್ಮ ಸಮಾಜ ಎಲ್ಲಿ ಕೆಲಸ ಮಾಡ್ತಾರೋ ಅವ್ರು ಇರಲಿ, ಎಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತವ್ರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಲಿ. ಈಗಾದಾಗ ನಾವು.